ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ರಸಮ್ನ ಯಾವ ಥರ ಮಾಡೋದು ಈಸಿಯಾಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಸಾಮಗ್ರಿ ನೋಡೋಣ ಬರ್ರಿ. ಮೆಂತ್ಯಕಾಳು, ಕೊತ್ತಂಬರಿ ಕಾಳು, ಒಂದೆರಡು ಮೆ ಮೆಣಸಿನ್ಕಾಳು, ತೊಗರಿಬೇಳೆ, ಒಂದು ಗರಿ ಕರಿಬೇವು, ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು, ಎರಡು ಮೆಣಸಿನ್ಕಾಯಿ. ಹಣ್ಣಗಾಯಿ ಇದ್ರೆ ಹಣ್ಣಗಾಯಿ ತೊಗೋರಿ, ಇಲ್ಲ ಅಂತಂದ್ರೆ ಒಣ ಮೆಣಸಿನ್ಕಾಯಿ ತೊಗೋರಿ, ಒಂದು ಸ್ವಲ್ಪ ಶುಂಠಿ ತೊಗೋರಿ. ಈಗ ನೋಡ್ರಿ, ಈಗ ಅವನ್ನೆಲ್ಲ ಸ್ವಲ್ಪ ಲೋ ಫ್ಲೇಮ್ನಲ್ಲಿ ನಾನು ಇಟ್ಟು ಹುರ್ಕೊಳಕತ್ತೇನೆ ನೋಡ್ರಿ. ಅಷ್ಟನ್ನು ಹಾಕಿ ಒಂದೊಂದು ಹಾಕಿದ್ರೆ ಸ್ವಲ್ಪ ಹೊತ್ತವ ಅಂಥೇಳಿ ಅಷ್ಟನ್ನು ಹಾಕೀನಿ. ಅಂದ್ರೆ ಈಸಿ ಆಗಲಿ ಸ್ವಲ್ಪ ಅಂಥೇಳಿ ನೋಡ್ರಿಲ್ಲ, ಈ ಥರ ಸ್ವಲ್ಪ ಹುರ್ಕೋಬೇಕು ನೋಡ್ರಿ. ಅವನ್ನ ಅತಿ ಹೊತ್ತಂಗೆ ಹುರ್ಕೋಬಾರ್ದ್ರಿ, ಹಂಗೆ ಸ್ವಲ್ಪ ಬಿಸಿ ಆದ್ರೆ ಸಾಕು. ಎಲ್ಲದಕ್ಕೂ ಮ್ಯಾಚ್ ಆಕತ್ರಿ ಇದು. ಇಡ್ಲಿ ದೋಸೆ ಮಾಡಲಿ ನಾವು ಪ್ರತಿಯೊಂದಕ್ಕೂ, ಚಪಾತಿ, ರೊಟ್ಟಿ, ಅನ್ನಕ್ಕೆ ಎಲ್ಲದಕ್ಕೂ ಸ್ವಲ್ಪ ಸೂಪರಾಗಿರ್ತದೆ ನೋಡ್ರಿ ಇದು. ನೋಡ್ರಿ ಎಷ್ಟು ಚೆನ್ನಾಗಿ ಇಷ್ಟು ಹಿಂಗೆ ಹುರ್ಕೋಬೇಕ್ರಿ ಇದನ್ನ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಈಗ ಸ್ವಲ್ಪ ಎಣ್ಣೆ ಇಟ್ಟೀನಿ, ಒಂದು ಸ್ಪೂನಷ್ಟು ಎಣ್ಣೆ ಹಾಕೀನಿ. ಈಗ ಎಣ್ಣೆ ಹಾಕಿದಿ, ಆಗ ಅದಕ್ಕಂದು ಎಲ್ಲದು ಸ್ವಲ್ಪ ಅವನ್ನ ಮೆಣಸಿನ್ಕಾಯಿ ಅದಾವಲ್ಲ ರೀ, ಮೆಣಸಿನ್ಕಾಯಿ ಸ್ವಲ್ಪ ಅವನ್ನ ಹುರ್ಕೋಬೇಕು ನೋಡ್ರಿ. ಈಗ ಕರ್ಮೆ ಹಾಕತ್ತಾನೆ, ಬೆಳ್ಳುಳ್ಳಿ ಹಾಕಕತ್ತಾನ ರೀ. ಭಾಳ ಅಂದ್ರೆ ಭಾಳ ಸಖತ್ತಾಕತಿ, ಸೂಪರ. ಒಂದು ಸತಿ ಮಾಡ್ಕೊಂಡ್ರಿ ನೀವು. ಇದು ರಸಮ್ ಥರನೂ ಅಲ್ಲ, ಈ ಕಡೆ ಬೇಳೆ ಸಾರು ಥರನೂ ಅಲ್ಲ, ಟೊಮೆಟೊ ಸಾರು ಅಲ್ಲ, ಅಥವಾ ರಸಮ್ಮು ಅಲ್ಲ, ಒಂಥರ ಏನೋ ಬೇರೆ ಒಂದು ಟೇಸ್ಟ್ ಕೊಡ್ತೈತಿ ಇದು. ಈಗ ನೋಡ್ರಿ, ಅದ್ರಾಗ ಒಂದು ಗರಿ ಒಂದು ಕರಿ ಕರಿಬೇವು, ಒಂದೆರಡು ಶ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎರಡು ತೊಗೊಂಡಿದ್ರಿ ನಾನು. ಉಳ್ಳಾಗಡ್ಡಿ ತೊಗೊಂಡ್ರಿ ಒಂದು ಸಣ್ಣದು, ಅದನ್ನ ಹೆಚ್ಚಿಗೆ ಫ್ರೈ ಮಾಡಾಕಿಟ್ಟನಿ. ಈಗ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಈಗ ಅದು. ಈಸಿಯಾಗಿ ರಾತ್ರಿ ಊಟಕ್ಕೆ ಅಂಥೇಳಿ ನಾನು ಮಾಡ್ಕೊಂಡು ಹಾಕತ್ತೇನೆ ರೀ ಇದನ್ನ. ಈಗ ನೋಡಿರಿ, ಟೊಮೆಟೊ ಹಾಕತ್ತಾನೆ. ಎರಡು ಅಂದ್ರೆ ಎರಡು ಟೊಮೆಟೊ ಹೆಚ್ಚಿಗೆಂಡು ಹಾಕೇನಿ ನಾನೀಗ ಅದಕ್ಕೆ. ರಸಮ್ ಅಂತ ರಸಮ್ ಅಂತಂತಂದ್ರೆ ಈ ಥರ ರಸಮ್ಮೂ ಅಲ್ಲ ಇದು, ಈ ಕಡೆ ಟೊಮೆಟೊ ಸಾರು ಅಲ್ಲ, ಇದೊಂಥರ ಸೂಪರಾಗಿರೋ ಒಂಥರ ಟೇಸ್ಟ್ ಬರ್ತೈತೆ ನೋಡ್ರಿ ಇದು. ಈ ಫುಲ್ ಎಲ್ಲ ಆತು ಫ್ರೈ ಆಗಲಿ ಈಗ ಅದು. ಈಗ ಫ್ರೈ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಇದು ಆಗ್ಬೇಕ್ರಿ ಅದು ಒಂಚೂರು. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತಾನೆ. ಈಗ ನೋಡಿರಿ, ಅವನು ಪುಡಿ ಎಲ್ಲ ಇದ್ವಲ್ರಿ, ಅವನ್ನ ಅವನಷ್ಟು ಪುಡಿ ಮಾಡ್ಕೊಳತ್ತಾನ ನೋಡ್ರಿ. ಹುರ್ಕೊಂಡು ಹುರ್ಕೊಂಡಿದ್ವಿ ಅದಾವಲ್ರಿ, ಅವನ್ನೆಲ್ಲ ಪುಡಿ ಮಾಡ್ಕೊಳತ್ತಾನೆ ಮಿಕ್ಸಿ ಹಾಕ್ಯಂಡು. ಈಗ ನೋಡ್ರಿ, ಇಲ್ಲಿ ಪುಡಿ ಮಾಡ್ಕೊಂಡೆ.
ನೋಡ್ರಿ ಈಗ ಅದನ್ನ ಎಲ್ಲ ಇದು ಮಾಡ್ಕೊಂಡಿದ್ದಲ್ರಿ, ಕರ್ಕೊಂಡಿದ್ದೆ, ಅದನ್ನ ಈಗ ಮಿಕ್ಸಿ ಹಾಕ್ಯಣಾಗತ್ತಾನೆ. ಈಗ ನೋಡ್ರಿ ಈಗ ಅದನ್ನ ತೆಗೆದು ಇದಕ್ಕೆ ಹಾಕೇನಿ. ಈಗ ನೋಡ್ರಿ ಇಷ್ಟು ಚೆನ್ನಾಗಿ ಬಂದೈತಿ ಈಗ ಅದು. ಈಗ ಅದು ಪುಡಿ ಇತ್ತಲ್ರಿ, ಮಿಕ್ಸಿ ಮಾಡ್ಕೊಂಡಿದ್ದೆ, ಅದನ್ನ ಹಾಕಕತ್ತ ನೋಡ್ರಿ. ಈಗ ಭಾಳ ಅಂದ್ರೆ ಭಾಳ ಸೂಪರಾಗಿ ಬರ್ತೈತಿ ರೆಸಿಪಿ. ನೋಡ್ರಿ ಇಲ್ಲಿ ಸಖತ್ತಾಗಿ ಸ್ವಲ್ಪ ಗಟ್ಟಿ, ನಾವು ಬೇಕಾದಷ್ಟು ನೀರು ಹಾಕೋಬೋದು. ಈಗ ಒಗ್ಗರಣೆ ಕೊಡಾಕಂಥೇಳಿ ಸ್ವಲ್ಪ ಸಾಸಿವೆ ಹಾಕೇನಿ ರೀ. ಇದಕ್ಕೆ ಒಗ್ಗರಣೆ ಕೊಡಾಕಂತೇಳಿ ಫಸ್ಟಿಗೆ ಎಲ್ಲ ಕರ್ಕೊಂಡಿರ್ತೇವಲ್ಲ ನಾವು, ಭಾಳ ಏನು ಹಾಕಂಗಿಲ್ಲ ಇದಕ್ಕೆ. ಒಂದು ಸ್ವಲ್ಪ ಕರಿಬೇವು ಸಾಸಿವೆ ಅಷ್ಟು ಹಾಕಿ ಸಿಡ್ಸಿದ್ರೆ ಸಿಡೆ ಮಟ ಆದ್ರೆ ಆತು.
ಆಫ್ ಮಾಡ. ಬೆಲ್ಲ ಹಾಕೋದು ಮಾಡು. ಮುಂದ್ಸರಿಸಿ.
ಈಗ ನೋಡ್ರಿ ಈಗ ಒಂಚೂರು ಬೆಲ್ಲ ಹಾಕತ್ತೀನಿ. ಯಾವುದೇ ಅಡುಗೆ ಆದ್ರೂ ಸ್ವಲ್ಪ ಬೆಲ್ಲ ಹಾಕ್ಬೇಕು ರೀ, ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತೈತಿ. ನಾವು ಪ್ರತಿಯೊಂದು ಅಡುಗೆ ಮಾಡಿದ್ರೂ ಸ್ವಲ್ಪ ಬೆಲ್ಲ ಹಾಕ್ಬೇಕು ನಾವು. ನೋಡ್ರಿ ಸೂಪರ್ ಆಗೈತಿ ಸಾಂಬಾರು. ಸಾಂಬಾರು ನಾವು ಸ್ವಲ್ಪ ಸಾರು ಸಾರು ಅಂತೇವೆ ರೀ, ಹಿಂಗಾಗಿ ನಮ್ಮ ಬಾಯಾಗ ಬರೀ ಸಾರು ಅಂತಲೇ ಬರ್ತೈತಿ.
ಆಫ್ ಮಾಡು.
ಈಗ ನೋಡ್ರಿ ಈಗ ತ್ಯಾದಂತ್ರ ಆತು, ಸಾಂಬಾರು ಅಂತ ಆತು. ಈಗ ಒಂದು ಕ್ವಿಕ್ಕಾಗಿ ಒಂದು ಆಲೂ ಫ್ರೈ ಮಾಡ್ಕೊಳತ್ತ ನೋಡ್ರಿ. ಏನಿಲ್ಲ ರೀ ಇದು, ಸ್ವಲ್ಪ ಆಲೂ ಫ್ರೈಗೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚ ರುಚಿಗೆ ತಕ್ಕಷ್ಟು ಉಪ್ಪು ರೀ ಹಾಕೇನಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ. ಇದು ಅನ್ನದ ಜೊತೆ ರಸಮ್ಮು ಮತ್ತು ಅನ್ನ ಸೈಡ್ ಅನ್ನದ ಜೊತೆ ಏನಿಲ್ಲಪ್ಪ ಅಂತಂದ್ರೆ ಈ ಥರ ನಾವು ಒಂದಂದ್ರೆ ಒಂದು ಆಲೂಗಡ್ಡೆ ಹೆಚ್ಚು ಮಾಡ್ಕೊಂಡನ್ರಿ ನಾನು. ಸ್ವಲ್ಪ ಲಾಸ್ಟಿಗೆ ಫಿನಿಶಿಂಗ್ ಬರಲಿ ಅಂಥೇಳಿ ಸ್ವಲ್ಪ ಕಡಲೆ ಹಿಟ್ಟು ಹಾಕೇನಿ ನೋಡ್ರಿ. ನೋಡ್ರಿ ಈಗ ರಾತ್ರಿ ಊಟ ರೆಡಿ ಆಯ್ತು ನಂದೀಗ. ಅನ್ನ, ತಿಳಿ ಸಾಂಬಾರು ಅಥವಾ ರಸಮ್ ಅಂತಲೂ ಅನ್ಕೋರಿ ನೀವು, ಅಥವಾ ಸಾರು ಅಂತಲೂ ಅನ್ಕೋರಿ. ಒಟ್ಟು ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಈಗ ಒಂದು ಸೈಡಿಗೆ ಅಂಥೇಳಿ ಸ್ವಲ್ಪ ಆಲೂ ಫ್ರೈ ಮಾಡ್ಕೊಂಡಿದ್ನಲ್ರಿ, ಅದನ್ನು ಹಾಕಾಕೂತಾನಿ ನೋಡ್ರಿ. ಈ ಥರ ಇತ್ತು ನೋಡ್ರಿ ನಂದು. ಇಲ್ಲಿ ನೋಡ್ರಿ ಮಧ್ಯಾಹ್ನ ಊಟಕ್ಕೆ ನಾನು ಹಂಗೆ ತೋರ್ಸಾಕತ್ತ ನಿಮ್ಗೆ ಮಧ್ಯಾಹ್ನ ಊಟ ಯಾವ ಥರ ಇತ್ತು ಅಂತೇಳಿ. ಹೆಸ್ರು ಕಾಳು ಪಲ್ಯ ಮತ್ತು ಬಿಸಿ ರೊಟ್ಟಿ, ಸ್ವಲ್ಪ ಅಗಸಿ ಚಟ್ನಿ, ಮೊಸರು ಮಾಡ್ಕೊಂಡಿದ್ದೆ ನಾನು. ಇದು ಮಧ್ಯಾಹ್ನ ಊಟದ್ರಿ ಇದು. ಈ ಥರ ಐತೆ ನೋಡ್ರಿ ಇವತ್ತಿನ ವಿಡಿಯೋ. ಎಲ್ಲರಿಗೂ thank you.